ಒಂಟಿಯಾಗಿ ಇದ್ದಾಗ ಎಲ್ಲರ ಜೊತೆ ಸೇರಿ ಬೆರಿಬೇಕು ಅನಿಸುತ್ತೆ. ಎಲ್ಲರೊಂದಿಗೆ ಬೆರೆತು ಎಲ್ಲರ ಬಣ್ಣದ ಮುಖಗಳು ತಿಳಿದಾಗ ಒಂಟಿಯಾಗಿ ಇದ್ದಾಗಲೇ ಚೆನ್ನಾಗಿತ್ತು ಅನಿಸುತ್ತೆ. ಇದೇ ಜೀವನ. ಹರೇ krishna. ಕಂಬಳಿ ಹುಳು ಅಂದರೆ ಯಾರಿಗೂ ಇಷ್ಟವಾಗುವುದಿಲ್ಲ. ಅದೇ ಕಂಬಳಿ ಹುಳು ಚಿಟ್ಟೆ ಆದಾಗ ಎಲ್ಲರಿಗೂ ಇಷ್ಟವಾಗುತ್ತದೆ. ಹಾಗೆಯೇ ಜೀವನವೂ ಕೂಡ. ನೀನು ಚೆನ್ನಾಗಿದ್ದಲ್ಲಿ ಮಾತ್ರ ಜನ ನಿನ್ನ ಹತ್ತಿರ ಬರುತ್ತಾರೆ. ಏನಾದರೂ ಬದಲಾಯಿಸಬೇಕೆಂದರೆ ನಿನ್ನನ್ನು ನೀನು ಬದಲಾಯಿಸಿಕೊ. ಹರೇ krishna. ಜನರನ್ನ ನಂಬಿ ಮೋಸ ಹೋಗೋದಕ್ಕಿಂತ ಜನಾರ್ದನ, ನಾನು ನಿನ್ನ ನಂಬ್ತಾ ಇದ್ದೀನಿ. ಜೀವನದಲ್ಲಿ ನೆಮ್ಮದಿ ಇಲ್ಲ, ಸೋಲ್ತೀನೋ ಗೆಲ್ತೀನೋ ಗೊತ್ತಿಲ್ಲ. ಎಲ್ರೂ ಕೈ ಬಿಟ್ರು ನಿನ್ನನ್ನ ಕೈ ಬಿಡಲ್ಲ ಅನ್ನೋದೇ ನನ್ನ ನಂಬಿಕೆ ಪರಮಾತ್ಮ. ಹರೇ krishna. ಭಗವಂತನ ಲೆಕ್ಕಾಚಾರ ಹೇಗಿದೆ ಅಂದ್ರೆ, ನಮ್ಗೆ ಎಷ್ಟೇ ಜ್ಞಾನ ಇದ್ರೂ ಕೆಲವೊಮ್ಮೆ ನಮ್ಮ ಲೆಕ್ಕಾಚಾರಗಳು ತಪ್ಪಿ ಬಿಡುತ್ತೆ. ಯಾಕಂದ್ರೆ ನಾವು ಕೂಡಿಸಿ ಗುಣಿಸುವಷ್ಟರಲ್ಲಿ ಮೇಲಿರೋ ಭಗವಂತ ನಮ್ಮನ್ನ ಭಾಗಿಸಿ ಕಳೆದಿರ್ತಾನೆ. ಹರೇ krishna. ಕೋಪ ಬಂದಾಗ ನಾಲಿಗೆ ತೆರೆಯುವ ಮುನ್ನ ಅವರು ನಿಮಗೆ ಮಾಡಿದ ಸಹಾಯ, ನೀಡಿದ ಪ್ರೀತಿ ಅಥವಾ ನಿಮ್ಮನ್ನು ಸಹಿಸಿ ಕ್ಷಮಿಸಿದ ಕ್ಷಣಗಳನ್ನು ಒಮ್ಮೆ ನೆನಪಿಸಿಕೊಳ್ಳಿ. ಹರೇ krishna.